મને એવું લાગ્યું કે આ પાસથી જાય છે તો વિડીયો ઉતારું, તો મારે દોસ્તને બતાવીએ.
ಟೇಕ್ ಆಫ್ ಆದ ಕೆಲವೇ ಸೆಕೆಂಡ್ಗಳಲ್ಲಿ ಅಹಮದಾಬಾದ್ ವಿಮಾನ ನಿಲ್ದಾಣದ ಬಳಿ ಏರ್ ಇಂಡಿಯಾ ಪತನಗೊಂಡ ಸುದ್ದಿ ಎಲ್ರಿಗೂ ಗೊತ್ತಿದೆ. ಈ ದುರಂತವನ್ನ ನೆನಪು ಮಾಡಿಕೊಂಡ್ರೆ ಎಲ್ಲರ ಕಣ್ಣಲ್ಲೂ ನೀರು ತುಂಬಿಕೊಳ್ಳುತ್ತೆ. ಹನ್ನೆರಡು ಸಿಬ್ಬಂದಿ ಸೇರಿ ಇನ್ನೂರ ನಲವತ್ತೊಂದು ಮಂದಿ ಈ ದುರ್ಘಟನೆಯಲ್ಲಿ ಸಾವನ್ನಪ್ಪಿದ್ರು. ವಿಮಾನ ಪತನವಾದ ಸಾಕಷ್ಟು ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡಿದೀವಿ. ಅದರಲ್ಲೂ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ ವಿಡಿಯೋವೊಂದು ಎಲ್ಲರ ಗಮನ ಸೆಳೀತು. ಆ ವಿಡಿಯೋ ಮಾಡಿದ್ದು ಆರ್ಯನ್ ಅನ್ನೋ ಹುಡುಗ. ಈ ವಿಡಿಯೋ ವೈರಲ್ ಆದ್ಮೇಲೆ ಆರ್ಯನ್ ತೊಂದರೆಯಲ್ಲಿ ಸಿಕ್ಕಾಕೊಂಡಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಏರ್ ಇಂಡಿಯಾ ವಿಮಾನ ಆಕಾಶದಲ್ಲಿ ತುಂಬಾ ಕೆಳಮಟ್ಟದಲ್ಲಿ ಹಾರ್ತಾ ಇದ್ರಿಂದ ನಾನು ಈ ವಿಡಿಯೋವನ್ನ ಮಾಡಿದೆ ಅಂತ ಈ ಹುಡುಗ ಹೇಳ್ಕೊಂಡಿದ್ದಾನೆ. ವಿಮಾನ ಪತನವಾದಾಗ ತುಂಬಾ ಭಯಪಟ್ಟೆ ಅಂತಾನೂ ಮಾಧ್ಯಮಗಳ ಮುಂದೆ ಹೇಳ್ಕೊಂಡಿದ್ದಾನೆ. ಆರ್ಯನ್ ತನ್ನ ಜೀವನದಲ್ಲಿ ಇನ್ಯಾವಾಗ್ಲೂ ವಿಮಾನವನ್ನ ಏರಬಾರ್ದು ಅಂತ ಡಿಸೈಡ್ ಮಾಡಿದಾನಂತೆ. ಸದ್ಯ ವಿಮಾನ ಅಂದ್ರೇನೆ ಭಯ ಪಡ್ತಾ ಇದ್ದಾನೆ ಅಂತ ಅವನ ಫ್ರೆಂಡ್ಸ್ ಹಾಗೆ ಮನೆಯವರೆಲ್ಲ ಹೇಳ್ಕೊಳ್ತಾ ಇದ್ದಾರೆ. ಅಂದಹಾಗೆ ಆರ್ಯನ್ ರೆಕಾರ್ಡ್ ಮಾಡಿದ ಈ ವಿಡಿಯೋದಲ್ಲಿ ಏರ್ ಇಂಡಿಯಾ ವಿಮಾನ ನೆಲದಿಂದ ತುಂಬಾ ಕೆಳಮಟ್ಟದಲ್ಲಿ ಹಾರ್ತಾ ಇರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ವಿಮಾನದ ರೆಕ್ಕೆಗಳು ಕೂಡ ವಿಭಿನ್ನವಾಗಿ ಕಾಣಿಸ್ಕೊಳ್ತಾ ಇದ್ವು. ವಿಮಾನ ಪತನ ಆಗೋದನ್ನ ತನ್ನ ಸ್ನೇಹಿತರಿಗೆ ತೋರಿಸೋದಕ್ಕೆ ತನ್ನ ಫೋನ್ನಲ್ಲಿ ವಿಮಾನದ ದೃಶ್ಯಗಳನ್ನ ರೆಕಾರ್ಡ್ ಮಾಡಿದ್ದಾಗಿ ಆರ್ಯನ್ ಹೇಳ್ಕೊಂಡಿದ್ದಾನೆ. ತನ್ನ ಮನೆಯ ಮೇಲಿದ್ದಾಗ ತುಂಬಾ ಕೆಳಮಟ್ಟದಲ್ಲಿ ಹಾರಿ ಹೋದ Air India Dreamliner seven eighty seven eight ನೆಲಕ್ಕೆ ಅಪ್ಪಳಿಸಿ ಬೆಂಕಿ ಹೊತ್ಕೊಳ್ಳೋದನ್ನ ಆರ್ಯನ್ ರೆಕಾರ್ಡ್ ಮಾಡಿದ್ದಾನೆ. ಅಪಘಾತದ ತನಿಖೆಯಲ್ಲಿ ಈ ವಿಡಿಯೋ ಈಗ ಪ್ರಮುಖ ಸಾಕ್ಷಿಯಾಗಿದೆ. ವಿಮಾನ ಇಷ್ಟು ಕಮ್ಮಿ ಎತ್ತರದಲ್ಲಿ ಹಾರೋದನ್ನ ಹಾಗೆ ಅಷ್ಟೊಂದು ದೊಡ್ಡ ಶಬ್ದ ಮಾಡೋದನ್ನ ನಾನು ಎಂದೂ ಕೇಳಿರ್ಲಿಲ್ಲ. ಈ ವಿಮಾನ ಹಾರಬೇಕಾದ್ರೆ ಏನೋ ಸ್ವಲ್ಪ ಡಿಫ್ರೆಂಟ್ ಆಗಿ ಅನ್ನಿಸ್ತು, ಅದಕ್ಕಾಗಿ ನಾನು ವಿಡಿಯೋ ಮಾಡಿದೆ. ಆದ್ರೆ ಅದು ಪತನವಾಗುತ್ತೆ ಅಂತ ನಾನು ಎಂದೂ ಅಂದ್ಕೊಂಡಿರ್ಲಿಲ್ಲ. ವಿಮಾನ ಗಾಳಿಯಲ್ಲಿ ತೂಗಾಡ್ತಾ ಇರೋದನ್ನ ಹಾಗೆ ನಂತರ ದೊಡ್ಡ ಶಬ್ದದೊಂದಿಗೆ ಬೆಂಕಿ ಹೊತ್ಕೊಳ್ಳೋದನ್ನ ನೋಡಿದಾಗ ತುಂಬಾ ಭಯ ಆಯ್ತು ಅಂತ ಆರ್ಯನ್ ಹೇಳ್ಕೊಂಡಿದ್ದಾನೆ. ಈ ಘಟನೆ ನಂತರ ಆರ್ಯನ್ ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ ಅಂತಾನೂ ಮನೆಯವರು ಹೇಳ್ತಿದ್ದಾರೆ. ಈ ಅಪಘಾತದ ನಂತರ ಆರ್ಯನ್ ಮಾತ್ರ ಅಲ್ಲ, ಆ ಏರಿಯಾದ ಪ್ರತಿಯೊಬ್ಬರೂ ಕೂಡ ಭಯಭೀತರಾಗಿದ್ದಾರೆ ಅಂತ ಆರ್ಯನ್ ಕುಟುಂಬಸ್ಥರು ಹೇಳ್ಕೊಂಡಿದ್ದಾರೆ.
आप यहाँ पर कब आए थे और किस लिए आए थे और आपने क्या देखा?
હું યહાં હું યહાં બાર જૂન કો આયા થા અને મને વિમાન જોયું પાસથી, તો મને એવું લાગ્યું કે આ પાસથી જાય છે તો વિડીયો ઉતારું, તો મારે દોસ્તને બતાવીએ, એટલા માટે મેં વિડીયો ઉતાર્યો. તો વિમાન જતું હતું તો એરપોર્ટ એરપોર્ટ છે તો એરપોર્ટ પર ઉતરે છે એમ એવું લાગ્યું હતું મને. હવે નીચે ઉતર્યું તો આગ નીકળી તો ગમ પડી, આમ બ્લાસ્ટ થઈ ગઈ છે.
फिर आपने फिर देखने के बाद आपने क्या किया? किसी को बताया, फ़ोन किया या डर गए?
डर गया था मैं तो। और મારી બેનને બત बताई थी।
तो आपने पापा को फ़ोन किया, बताया चीज़ें ऐसा हुआ है?
हाँ, बताया था।